ನೋಡಿ ಸರ್, ಇವತ್ತು ಮೋದಿಯವರು ಭರವಸೆದಾಯಕವಾಗಿ ಇವತ್ತು ಜನ ಪ್ರೀತಿಸುವಂತ ಒಬ್ಬ ಏಕೈಕ ನಾಯಕ. ಇವತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ನಮಗೆ ಗೆಲ್ಲುವಂತ ವಾತಾವರಣ ಇತ್ತು. ಈ ಕಾರಣಗಳನ್ನ ಮತ್ತೆ ನಾವು ಚರ್ಚೆ ಮಾಡೋಣ. ಆದರೆ ಜನ ಮಾತ್ರ ಮತ ಹಾಕ್ಲಿಕ್ಕೆ ತಯಾರಿದ್ರು. Congress ಗೆ ಯಾರಿಗೂ ಬೇಡವಾದ್ದು. ಏನಿದ್ರು ಗ್ಯಾರಂಟಿ ಹೆಸರಲ್ಲಿ ಹೋದ್ರೆ ಹೊರತು ತಮ್ಮ ನಾಯಕತ್ವ ಇಲ್ಲ, ನಾನಿಂತ ಒಳ್ಳೆ ಆಡಳಿತ ಕೊಡ್ತೀನಿ, ನಾನು ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತವಾಗಿ ಸರ್ಕಾರ ಕೊಡ್ತೀನಿ, ಜನಪರವಾಗಿ ಕೊಡ್ತೀನಿ, ಸದೃಢ ನಾಯಕತ್ವ ಕೊಡ್ತೀನಿ, ದ್ವೇಷದ ರಾಜಕಾರಣ ಮಾಡಲ್ಲ, ಇದನ್ನೇನಾರು ಹೇಳಿದಾರ? ಬರೀ ಸಮಾಜ ಒಡೆಯುವಂತ ಕೆಲಸ, ತುಷ್ಟೀಕರಣದ ರಾಜಕಾರಣ, ಸಮಾಜ ಒಡೆಯುವಂತ ಕೆಲಸಗಳನ್ನ ಮಾಡುವಂತ ಕೆಲಸವನ್ನು ಮಾಡಿ ಇವತ್ತು Congress ಮತಯಾಚನೆ ಮಾಡಿದ್ದಾರೆ. ಬರೀ ಗ್ಯಾರಂಟಿ ಆ ರಕ್ಷಣೆಯಲ್ಲಿ ಹೋಗಿದ್ದಾರೆ. ಇವರು ನಿರ್ದಿಷ್ಟವಾದ ಒಂದು ನಾಯಕತ್ವ ಆಧಾರಿತವಾಗಿ ಆಗಿಲ್ಲ. ಇನ್ನ ಬೇರೆ ಬೇರೆ ಕಾರಣಗಳು ಇರಬಹುದು, ಬೇರೆ ಬೇರೆ ಕಾರಣ. ನಮ್ಮಲ್ಲೂ ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು. ಇನ್ನೂ ಆ ಮಟ್ಟಕ್ಕೆ ನಾವೆಲ್ಲ ಒಂದ್ ಕಡೆ ಕಾರ್ಯಗಳು ಮಾಡಿಲ್ಲ. ಹಾಗಾಗಿ ಇಲ್ಲದೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸಂದೇಶ ಬಹಳ ಸ್ಪಷ್ಟವಾಗಿ ಕೊಡ್ಬೋದಿತ್ತು. ಈ ಕೊಡುವಂಥದ್ದು ನೋಡೋಣ, ಇನ್ನೊಂದು ಏನು ಹತಾಶರಾಗುವಂಥದ್ದು ಏನಿಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಆದರೂ ಆಗುತ್ತೆ, ಆಗಲ್ಲ ಅಂತೇನಿಲ್ಲ. ಇವತ್ತು ಮೋದಿಗೆ ಮತ ಕೊಡಬೇಕು ಅಂತ ಇಡೀ ಭಾರತ ಪ್ರತಿಯೊಬ್ಬ ವ್ಯಕ್ತಿನೂ ನಿಶ್ಚಯ ಮಾಡಿದ್ದಾನೆ, ಮೋದಿಗೆ ಮತ ಕೊಡಬೇಕು, ಮತ್ತೊಮ್ಮೆ ಮೋದಿ ಬೇಕು ಅನ್ನುವಂಥದ್ದು ಜನ ನಿಶ್ಚಯ ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ಇನ್ನು ಏನು ಎದುರು ನೋಡುವಂಥದ್ದಿದೆ, ನೋಡೋಣ, ಕಾದ್ ನೋಡೋಣ. ಜೂನ್ ನಾಲ್ಕನೇ ತಾರೀಕು ಇನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜನ ಆಶೀರ್ವಾದ ಮಾಡಿರ್ತಾರೆ ಅಂತ ವಿಶ್ವಾಸ ನನಗಿದೆ. ಹಾಗಾಗಿ ಮೋದಿಯ ನಾಯಕತ್ವ ದೇಶದಲ್ಲಿ ಇತಿಹಾಸ ನಿರ್ಮಾಣ ಆಗಿದೆ. ಈ ನಿರ್ಮಾಣ ಆಗಿರುವಂಥದ್ದನ್ನ ಶಾಶ್ವತವಾಗಿ ನಾವು ಉಳಿಸ್ಕೋಬೇಕು. ಗುಣಮಟ್ಟದ ರಾಜಕೀಯ ರಾಜಕಾರಣ ಗುಣಮಟ್ಟದಲ್ಲಿ ಮಾಡಲಿಕ್ಕೆ ಮೋದಿಯವರೇ ಸಾಕ್ಷಿ. ಸೊ ಮೋದಿ, ಮೋದಿತ್ವ, ಮೋದಿ ಪೊಲಿಟಿಕ್ಸ್, ಮೋದಿ ಒಂದು ಮಾದರಿಯಾಗಿ ಒಂದು ರಾಜಕೀಯದಲ್ಲಿ ಹೊಸ ಇತಿಹಾಸ ನಿರ್ಮಾಣ ಮಾಡುವಂತ ವ್ಯಕ್ತಿಯಾಗಿ ಈ ದೇಶದಲ್ಲಿ ಹೊರಹೊಮ್ಮಿದ್ದಾರೆ.